Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ನೀವು ಚಲೋ ಇದ್ದೀನಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಹೊಸ್ದಾಗಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ನನಗೆ ನಾನು ಹೇಳತ್ತೀನಿ ರೀ ಹಾಗೆ ಸರ್ಕ ಸರ್ಕ ಹೇಳೋದು ನಮಗೂ ಚಲೋ ಅನ್ಸಲ್ಲ ರೀ. ಯಾಕಂದ್ರೆ ಹೇಳೇಬೇಕು, ಹೇಳಿಲ್ಲ ಅಂದ್ರೂ ನಡೆಯಲ್ಲ, ಹೇಳೇಬೇಕು. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಏನೋ ಒಂದು ಮಾಡ್ಬೇಕಂತೇಳಿ ಅಂದ್ಕೊಂಡಿರ್ತೀವಿ ನಾವು. ನೀವು ನೋಡಿದ್ರೇನೆ ನಮ್ಗೆ ಅದರಿಂದ ಏನೋ ಒಂದು ಅರ್ನಿಂಗ್ ಆಗ್ತಿರ್ತದೆ ರೀ. ಸೊ ಏನೇ ಒಂದು ರಾಂಗ್ ಇದ್ರೂ ಮೆಸೇಜ್ ಕಮೆಂಟ್ ಹಾಕ್ರಿ, ಇದು ತಪ್ಪಾಗಿದ್ರೆ ಇದು ಸರಿಯಾಗಿದೆ ಅಂತೇಳಿ. ಪ್ಲೀಸ್ ವಿಡಿಯೋ ನೋಡೋದು ಮಾತ್ರ ಬಿಡಬೇಡ್ರಿ. ನಂಗೆ ಒಂದು ಸ್ವಲ್ಪ ಬೇಜಾರಾಗ್ಬಿಡ್ತದೆ, ಯಾರು ಕಮೆಂಟ್ ಹಾಕಲಿಲ್ಲ, ಲೈಕ್ ಕೊಡಿಲ್ಲ, ವಿಡಿಯೋ ನೋಡಿ ಅಂದರೆ ಬೇಜಾರಾಗ್ತದೆ ರೀ. ನೋಡಿದ್ರೆ ಅಂದರೆ ಖುಷಿ ಆಗ್ತದೆ ರೀ. ಸೊ ಹಂಗೆ ನೋಡಿ ಖುಷಿ ಪಡಿಸ್ರಿ. ನಾವು ನಾವು ವಿಡಿಯೋ ಮಾಡಿ ನಿಮಗೆ ಖುಷಿ ಪಡಿಸ್ತಿರ್ತೀವಿ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣಂತ. ನಾವು ಹೊರಗೆ ಹೊಂಟೀನಿ ರೀ ಈಗ. ಒಂದು ಪಿಲ್ಲು ಕಸ ಹೊಡ್ಲಿಕತ್ತ ನೋಡ್ರಿ. ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಗ್ಲತ್ತದ ರೀ ಫ್ರೆಂಡ್ಸ. ಇವಾಗ ಹೊರಗೆ ಹೊಂಟೀವಿ. ಇದು ಮೂಗಿನ ಕಡ್ಡಿ ಒಂದು ಮುರಿದದ್ರಿ ಬಂಗಾರದು. ಸದ್ಯಕ್ಕೆ ನಾನು ಜೋಗ್ಯಾರ ತರ್ತೀನಿ ರೀ. ಹೋಗಿ ಒಂದು ಹತ್ತು ರೂಪಾಯಿ ಕೊಟ್ಟು ಜೋಗ್ಯಾರ ತರ್ತೀನಿ ರೀ. ಬಂಗಾರದಂತ ತೊಗೊಳಕ್ಕಾಗಲ್ಲ ರೀ ಸದ್ಯಕ್ಕೆ. ಸೊ ಅದು ಜೋಗ್ಯಾರ್ದೆ ತೊಗೊಂಬರ್ತೀನಿ ಹೋಗಿ. ಮತ್ತೊಂದಿಷ್ಟು ಕನ್ನಡಿ ಅದು ಇದು ತರದರೆ ಮತ್ತು ಇಬ್ಬರು ಮಾಡ್ಕೊಳ್ಳೋದಾರ ಫ್ರೆಂಡ್ಸ. ಹೋಗಿ ಮಾಡ್ಕೊಂಬರ್ತೀನಿ ರೀ. ಈಗ ಹೊಂಟೀನಿ ರೀ ನಮ್ಮ ಮನೆಯೊಂದು. ಇವ್ರು ನೋಡ್ರಿ ಏನು ಮಾಡತ್ತಾರ ಅವತಾರ ನೋಡ್ರಿ, ಇವ್ರು ಅವತಾರ. ಇದು ಫುಲ್ ಎಲ್ಲ ನೀರು ಆಡ್ಯಾರಿ. ಇದು ತುಂಬ ಆಡ್ಕೆ ಕಚರ ಹಾಕಿ ಅರಕೆ ಕಸ ಹೊಡ್ಲಿಕತ್ತಾಳ. ಎಲ್ಲಿದಲ್ಲೇ ಕಚರ ಹಾಕ್ಬಿಡ್ತಾರೆ ನೋಡ್ರಿ ಪರ್ಗಳು. ಎಲ್ಲ ಸ್ವಚ್ಛ ಮಾಡ್ತೀನಿ, ಎಲ್ಲ ಕಚರ ಹಾಕ್ಬಿಡ್ತಾರೆ.
ನಾಳೆ ಸುಟ್ಟಿ ಸಾಲಿ.
ಹ್ಞೂ ನಾಳೆ ಎಲೆಕ್ಷನ್ ಅದ, ಸುಟ್ಟಿ ಅದ ಸಾಲಿ. ನಾ ಹೋಗ್ಬರ್ತೀನ, ಹೊರಗೆ ಹೋಗ್ಬೇಡ್ರಿ ಹೇಳ್ತೀನ, ಹೊರಗೆ ಹೋಗ್ಬೇಡ್ರಿ. ಬೇರೆ ಕೈ ಹಾಕ್ಬೇಡ, ಹೊಲಸ್ ಕೈ.
ತಗೊಂಡಿದ್ದ.
ಓಕೆ ರೀ ಫ್ರೆಂಡ್ಸ, ಹೋಗಮ್ ನೋಡಿ. ಕಿತಿಲ ಪಾಚ್
पाच ते दहा रुपये पाच ते गट्टा दहा रुपये.
आरसा कितीला?
हां, अर्धा पंधरा
दहाला पंधरा
रुपये. मोठा आहे, बारका नाही. हे एवढं असतं दहा रुपये. काय दिसत नसतं ते.
दहा रुपयाचे.
तेरा रुपये गेले ते दोन रुपये मिळतात. हां, ते दहा रुपये दोन बारीक असतात, चौकोनी असतात, बारका.
दहा रुपयाचे.
हां.
ಬರ್ರಿ ಫ್ರೆಂಡ್ಸ, ನಾನು ಹೋಗಿ ಬ್ಯೂಟಿ ಪಾರ್ಲರ್ ತೋರಿಸ್ತೀನಿ ನಿಮ್ಗೆ. ಅಂದ್ರೆ ಐಬ್ರೋ ಮಾಡ್ಕೊಳ್ಳೋದು. ನಾನು ಬಂದು ಮೂರು ವರ್ಷ ಆಯ್ತು ರೀ ಈ ಏರಿಯಾದಾಗ. ಈ ಏರಿಯಾ ಬಂದ ಹಿಡಿದು ನಾನು ಇವ್ರ ಬಲ್ಲೇ ಬರ್ತೀನಿ ರೀ ಐಬ್ರೋ ಮಾಡ್ಕೊಳಕ್ಕೆ. ಸೊ ಏನೇ ಇದ್ರೂ ಜಾಸ್ತಿ ಏನು ಮಾಡ್ಕೊಳಲ್ಲ ರೀ, ಐಬ್ರೋ ಒಂದೇ. ಇಲ್ಲಿ ಬಂದ ಹಿಡಿದು ಇಲ್ಲೇ ಬರ್ತೀನಿ ರೀ. ಈ ಎಲ್ಲ ಕಡೆ ನಲ್ವತ್ತು ಐವತ್ತು ರೂಪಾಯಿ ಅದ ರೀ ಐಬ್ರೋ ಮಾಡ್ಕೊಳಕ್ಕೆ. ನಿಮ್ಮ ಕಡೆ ಎಷ್ಟು ಅದ ಅಂತ ಕಮೆಂಟ್ ಹಾಕ್ರಿ. ಬಟ್ ಇವ್ರು ಮಾತ್ರ ಹದಿನೈದು ರೂಪಾಯಿ ತೊಗೋತಾರೆ ರೀ. ಇಲ್ಲಿ ಎಲ್ಲ ಕಡೆ ಹದಿನೈ ನಲ್ವತ್ತು ಐವತ್ತು ಇದ್ರೆ ಇವ್ರು ಹದಿನೈದು ರೂಪಾಯಿನ ನೋಡಿರಿ ಐಬ್ರೋ ಮಾಡ್ಕೊಳಕ್ಕೆ. ಹದಿನೈದು ರೂಪಾಯಿ ನಲ್ವತ್ತು ರೂಪಾಯ್ದಾಗ ಎರಡು ಮೂರು ಸಲ ಐಬ್ರೋ ಮಾಡ್ಕೋಬಹುದು ನಾವು.
ಭಾಳ ಕಮ್ಮಿ ರೇಟ್ನಾಗ ಮಾಡ್ತಾರೆ ಇವರು. ಪನ್ನ ಚಂದ ಮಾಡ್ತಾರೆ, ಜಲ್ದಿನೂ ಮಾಡ್ತಾರೆ, ಲೇಟ್ ಮಾಡಲ್ಲ ರೀ ಐಬ್ರೋ ಮಾಡ್ಲಿಕ್ಕೆ. ಅವು ಚಂದ ಮಾಡ್ತಾರೆ ರೀ. ನಾನು ಬಂದ ಹಿಡ್ದು ಇವ್ರ ಬಲ್ಲೇ ಬರ್ತೀನಿ ನೋಡಿ. ನಮ್ಮ ಫ್ರೆಂಡ್ ತೋರಿಸಿದ್ಳು ಇದು ಬ್ಯೂಟಿ ಪಾರ್ಲರ. ಅವಾಗ ನೋಡಿದ್ರು ಇಲ್ಲೇ ಬರ್ತಿರ್ತೀನಿ. ಸೊ ಗರ್ದಿನೂ ಅಟ್ಟೆ ಇರ್ತದೆ ರೀ ಫ್ರೆಂಡ್ಸ. ಸೊ ಇವಾಗ ಐಬ್ರೋ ಮಾಡಿಕೊಂಡು ನಾನು ಒಂದಿಷ್ಟು ಸಾಮಾನು ಸಾಮಾನು ತೊಗೊಂಡು ಹೋಗ್ಬೇಕು ರೀ. ನೋಡ್ರಿ ಅವರೆಲ್ಲ ಯಾವ ರೀತಿ ಮಾಡ್ಲಕತ್ತಾರ. ಭಾಳ ನೋಡ್ರಿ ಎಷ್ಟು ಜನ ಗರ್ದಿ ರೀ. ಹದಿನೈದು ರೂಪಾಯಿ ಅಂದ್ರೆ ಯಾರು ಬಿಡ್ತಾರೆ ರೀ? ನಲ್ವತ್ತೈವತ್ತು ರೂಪಾಯಿ ಇದ್ದಲ್ಲಿ ಯಾರೂ ಹೋಗಲ್ಲ ರೀ. ಹದಿನೈದು ರೂಪಾಯಿ ಅಂದ್ರೆ ಇಲ್ಲೇ ಬಂದು ಐಬ್ರೋ ಮಾಡ್ಕೊತಾರೆ ರೀ. ಚಂದ ಮಾಡ್ತಾರೆ ರೀ. ಸೊ ಹೆಬ್ರೋ ಮಾಡ್ಕೊಂಡೆ ನೋಡ್ರಿ, ಹೆಂಗೆ ಕಮೆಂಟ್ ಹಾಕ್ರಿ. ಮಾಡ್ಕೊಂಡು ಹೊಂಟಿದ್ರಿ. ಸೊ ಇಲ್ಲಿ ಒಂದು ಸ್ವಲ್ಪ ಕಾಯಿಪಲ್ಯ ಮತ್ತು ಕನ್ನಡಿ ಅದು ಇದು ತೊಳವ ಬರ್ರಿ ತೊಳ. ಮತ್ತು ಕಾಯಿಪಲ್ಯ ಹೆಂಗದ ಕೇಳ ನೋಡಂ ಬರ್ರಿ. ಟಮಾಟಿ ಹ್ಯಾಂಗ್ರಿ ಮೋಸಿ?
दहाला पाव. ದಿನಕ್ಕೆ ಬಂದ್ರಿ ಬಾಯಿ.
ಹಾಂ ರೀ, ಹ್ಯಾಂಗ್ರಿ ಟಮಾಟಿ?
ಭಾಳ दहा रुपये बरी काय भाळ भारी हो टमाटे केळी मग.
ದಾ ರೂಪಾಯಿ ಪಾವು ಕಿಲೋ ರೀ.
चांगलीच आहे बाई सगळं.
चार काही नाही पण मस्त.
चांगलं आहे.
ಬೆಂಡಿಕಾಯಿ ರೀ?
भेंडी काय पंधरा पंधरा दहा पंचवीस झाला आता काय
काय?
वहिनी लोका त्यांनी तिचं बी भरवस नाही, आमच्या बहिणीचं भरवस नाही. त्यांनी कवा काही ना ती झगा घेऊन त्याचं काय होईल. आमचं भाऊ म्हणला तुम्ही कुणाला बी तीन संघ घालून ये म्हणून. त्यांचं वाट बघू नको, त्यांनी नाही आलं तर तू येणारच नाही का म्हणून. मग आपण सहाला आहे बघा इथं येस बरं ते कितीला ना गं म्हणते. हम्म. जत्रेला जाऊ की आपण मग भारी जत्रा आहे तिथं. ही वहिनीला ठेवून जाऊ इथं बाजारी करायला जाऊ दे. तुम्ही कधी बी.
ಅಲ್ಲಿ ಬೆಂಡಿಕಾಯಿ ಮತ್ತು ಕೊತ್ತಂಬರಿ ತೊಗೊಂಡ್ರಿ, ಮತ್ತೇನು ತೊಗೊಳಿಲ್ಲ, ಎಲ್ಲ ತುಟ್ಟ್ಯದ. ಇಲ್ಲಿ ಬಂದು ನಂಗೆ ಕನ್ನಡಿ ಬೇಕಾಗಿತ್ತು ರೀ ಫ್ರೆಂಡ್ಸ್. ನಮ್ಮ ಮನ್ಯಾಗ ಕನ್ನಡಿ ಇಲ್ಲ, ಕನ್ನಡಿ ಬೇಕಾಗಿತ್ತು. ಮೋಸ್ಟ್ಲಿ ಕನ್ನಡಿ ಕೇಳ್ದೆ ಇವರಿಗೆ. ಸದ್ಯ ಕನ್ನಡಿ ಅದಾವ ತಂಗಿ, ನಾನು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊಂಟೀನಿ, ಮತ್ತು ನಾಳೆ ಬಾ ಅಂತೇಳಿ ಅಂದರು ರೀ. ನಾ ಕನ್ನಡಿನೇ ಬೇಕು ರೀ ಫ್ರೆಂಡ್ಸ, ಬೇಕಾಗಿತ್ತು. ಸೊ ಸಿಗಲಿಲ್ಲ ರೀ. ಅವರೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೊಂಟಿದ್ರು ರೀ. ಅಂದ್ರೆ ಅವ್ರ ಮನೆಗೆ ಹೊಂಟಿದ್ರು ಎಲ್ಲ ಬ್ಯಾಗ್ನ್ಯಾಗ ಎಲ್ಲ ಹಾಕ್ಕೊಂಡು. ಹಾಗಾಗಿ ಒಂದು ಸ್ವಲ್ಪ ಇದು ಆಯ್ತು ರೀ. ಕನ್ನಡಿ ಅಂತ ಸಿಕ್ಕರೆ ಚಲೋ ಆತಿತ್ತು ರೀ. ಕನ್ನಡಿ ಪಾರ್ಗಳು ಹೊಡೆ ಹೊಡಿತಾವ, ಹೊಡೆ ಹೊಡಿತಾಳೆ. ಸುಮ್ಮನೆ ತೊಗೊಂಡು ಹೋಗ್ಬೇಕಂತೇಳಿ ಬಂದಿದ್ರಿ. ಹಾಗೆ ಒಂದಿಷ್ಟು ಮನೆಗೆ ಬೇಕಾಗಿ ಸಾಮಾನು ಯಾವುದೂ ಸಿಗಲಿಲ್ಲ. ನೋಡಮ್ಮ ನಾಳೆ ಬಂದ್ರೈತಂತ ಹಂಗೆ ಹೊಂಟಿದ್ರಿ ಮನೆಗೆ.
ताई नाक्यातलं आहे का? खरं तुमच्याकडे घेऊन गेले, लवकरच तुटले. चांगला दाखव थोडं. नवीन आले का?
ಕಿತ್ತಿಲ್ಲ
ಹ್ಞೂ ದಾ ದಾ.
ತೊಗೊಂಡಂದ್ರೆ ಒಂದು ಜರ ಕಾಯಿಪಲ್ಲೆ ತೊಗೊಂಡಿದ್ದೆ, ಮೂಗನ್ಯಾಗ ತೊಗೊಂಡಿದ್ದೆ, ಅದನ್ನು ಹೋಗಿ ತೋರಿಸ್ತೀನಿ, ಹಾಕೊಂಡು ತೋರಿಸ್ತೀನಿ. ಮನೆಗೆ ಹೋಗಿ ಹೊಂಟಿದ್ರಿ ಮನೆಗೆ.
ನೀರಿಗ
ನಾ ಮಾಡ್ತೀನಿ ನಮ್ ನೀನು ಹೊರಗೆ ಹೋಗ್ಬೇಡ ಅಂತ ಹೇಳಿ ನಿಲ್ಲ. ಹಾಂ, ನೀನು ಹೊರಗೆ ಹೋಗ್ಬೇಡ ಅಂತ ಹೇಳಿ ನಿಲ್ಲ. ಅಕ್ಕನೇ ಸರಿ ಆಯ್ತ್ಯಾ? ನೀನು ಮೂಗ್ ಕೊಯ್ತೀನಿ, ಮೂಗ ಹೊರಗೆ ಹೋತಿ, ಕೈಕಾಲು ಮುರಿತೀನಿ ನಿಂದು.
ಕಟ್ಟಿ ಮ್ಯಾಗ.
ಹೊರಗೆ ಹೋಗ್ಬೇಡ ಅಂತ ಹೇಳಿ ನಾ ನಿಮ್ಗೆ. ಏ ಗಪ್ರ ಇಲ್ಲ ಬೆಂಡಿಕಾಯಿ ಹಿಡಿದು ತೊಳಿಲಿಕ್ಕೆ. ಹ್ಞೂ ಮನೆಗೆ ಬಂದಿದ್ದು ನೋಡ್ರಿ. ಏ ಪಿಲು ಬಡಿತು ಮಾರಿ ತಕೊಂಡ್ರಿ ಜರ. ಏನೂ ಇಲ್ಲ, ಬೆಂಡಿಕಾಯಿ ಹದಿನೈದು ರೂಪಾಯಿ ಪಾವು ಕಿಲೋ ಆತು. ನಿನಗಲ್ಲದು ಇದು ಹದಿನೈದು ರೂಪಾಯಿ ಪಾವು ಕಿಲೋ ಆತು ನೋಡಿ. ಇಷ್ಟು ಬೆಂಡಿಕಾಯಿ ಯಾರಿಗೆ ಸಾಲ್ಬೇಕು ಇದು ಬೆಂಡಿಕಾಯಿ? ಚೀರ್ಬೇಡ್ರಿ ಓ ವಿಜ್ಜಿ, ಚೀರ್ಬೇಡ.
ಚಲೋ ಕಾಣಿಸ್ತದ.
ಹಾಂ,
ಇಲ್ಲ, ನಂಗೆ ಚಲೋ ಕಾಣಿಸ್ತದ.
ಇದೊಂದು ಟಿಕ್ಲಿ ತಂದಿದ್ರೆ ನಮ್ಮ ಪಿಲ್ಲುಗ.
ಇಂಥ ಸಣ್ಣವೇ ಬೇಕಾಗಿತ್ತು ನನಗ.
ಹಾಂ, ನೀನು ಸಣ್ಣ ಟಿಕ್ಲಿ ಬೇಕಲ್ಲ, ಅದಕ್ಕೆ ಸಣ್ಣ ಟಿಕ್ಲಿ ತಂದಿದ್ದು ನೋಡು.
ಗಂಧ ಹಚ್ಕೊಂಡಿದ್ದ ಅದಕ್ಕೆ ನಾ.
ತಗೋ ಇಟ್ಕೋ, ಜಾಕ್ ಇಟ್ಕೋ. ನೋಡ್ರಿ ಫ್ರೆಂಡ್ಸ್, ಇವು ಪಂದ್ರ ರೂಪಾಯಿ ನೋಡ್ರಿ ಬೆಂಡಿಕಾಯಿ. ಕೆಲಸ ನಡೆದಿಲ್ಲ ಬಾಜು ಕದಕ್ಕೆ ಕೊರ್ರ ತವಾಜ್ ಹೊಂಟದ. ಇದು ಯಾರಿಗೆ ಸಾಲ್ಬೇಕು ನೋಡ್ರಿ. ನಮ್ಮ ಇಜ್ಜಿಗೆ ಒಬ್ಬನಿಗೆ ಸಾಲ ಅಲ್ಲದಿಟ್ಟು ಬೆಂಡಿಕಾಯಿ. ಹೌದಲ್ಲ ವಿಜ್ಜು? ಬೆಂಡಿಕಾಯಿ ನೀವು ಒಬ್ಬನೇ ಉಣ್ತಿಲ್ಲ ಅದಿಟ್ಟು. ಹ್ಞೂ, ಈ ಕೊತ್ತಂಬರಿನೂ ಉಣು ನೀವು.
ನಮ್ಮ ಮನೆಗ ಬೆಂಡಿಕಾಯಿ ಬೇಕು, ಬೆಂಡಿಕಾಯಿ.
ತಾರೋ ಇಲ್ಲಿ. ಈಗ ಇದು ಮುಗುನೆ ತಂದೀನ್ರಿ, ಇದು ನವೀನ್ ಬಂದ ಅಂತ ಹಾಕೋತಿ ನೋಡಮ್ರ ಹ್ಯಾಂಗೆ ಕಾಣಿಸ್ತದ. ಫ್ರೆಂಡ್ಸ್ ಹಾಕೊಳತ್ತೀನಿ ನೋಡ್ರಿ. ಬಂಗಾರದು ಮುರಿದದ್ರಿ, ಈಗ ಹೊಸ ಥರ ತನ ಆಗಲ್ರಿ ಸದ್ಯಕ್ಕೆ. ಇದು ಹಾಗೆ ಬಿಟ್ನಲ್ರಿ ಜೋಗ, ಇದು ಹಾಕೊಳಾರ್ದನೆ ತೂತೆ ಮುಣುಗ್ತದೆ ನೋಡ್ರಿ. ಆಲ್ರೆಡಿ ಮುಣುಗೆ ಬಿಟ್ಟ ನೋಡ್ರಿ. ಎರಡೇ ದಿನ ಆಯ್ತು, ಮೊನ್ನೆ ನಿನ್ನೆ ಎರಡೇ ದಿನ ಆಯ್ತು ನೋಡ್ರಿ. ತೂತೆ ಮುಣುಗಿ ಬಿಡ್ತದೆ ರೀ, ಬ್ಯಾನ್ ಬ್ಯಾನ್ ಆಗ್ತದೆ ನೋಡ್ರಿ. ಹೆಂಗೆ ಕಾಣಿಸ್ತದಂತ ಕಮೆಂಟ್ ಹಾಕ್ರಿ.
ಫಸ್ಟ್ ಟೈಮ್ ಹಾಕ್ಕೊಂಡಿದ್ರಿ ದಿನ ಇಂಥದ್ದು. ಮೂಗನೇನು ಹೆಂಗೆ ಕಾಣತ್ತಾನ ರೀ, ತೂತು ಮುಳುಗ್ತದ್ರಿ ಇಲ್ಲ ಅಂದ್ರೆ ಬಂಗಾರ ತರತನ. ಮೂಗನೇಂದು ಹೆಂಗೆ ಕಾಣತ್ತಂತ ಕಮೆಂಟ್ ಹಾಕ್ರಿ. ನನಗಾರ ಇಷ್ಟ ಆಗಲಿಲ್ಲರಿಪ್ಪ ಇಂಥವು ಇಷ್ಟ ಆಗಲ್ಲ ನಂಗೆ. ಗೋಲ್ ರೌಂಡ್ ಇದ್ದೆವು, ಮೂರು ಹಳ್ಳಿ ಇದ್ದೆವು ಅಂಥವು ಇಷ್ಟ ಆಗ್ತಾವೆ, ಇಂಥವೆಲ್ಲ ಇಷ್ಟ ಆಗಲ್ಲ ರೀ. ಓಕೆ ರೀ ಫ್ರೆಂಡ್ಸ, ಮಾರಿ ತಗೋತೀನಿ. ಏನೋ ಮಾಡತ್ತಾನ ರೀ ನಮ್ಮ ಇಜ್ಜು. ಏನು ಮಾಡತ್ತಿದಾವು ಅದಕ್ಕೆ ಬೆಂಡಿಕಾಯಿ ಅದೆಲ್ಲ ಸೋಸಿಡ್ತೀನಿ ರೀ, ಮಾರಿ ತಗೋತೀನಿ. ಬರ್ಲಾರ್ದು ಏನು ಮಾಡ್ತದೆ ಮತ್ತು ನೋಡಿರಿ ಫ್ರೆಂಡ್ಸ, ಯಾವ ರೀತಿ ಮಾಡ್ಕೊಂಬರ್ತಾರ. ಇದು ವಿಜ್ಜಿ ಹೊಡೆದ ನೋಡ್ರಿ. ಇನ್ನೊಂದು ಜರ ಮಿಸ್ ಆಗಿತ್ತ ಕಣ್ಣಿಗೆ ಹತ್ತಿತ್ತಿಲ್ಲ ವಿರಾಜ್. ಹಾಂ, ಜರ ತಿಳಿತ ನಿಮಗೆ?
ಹ್ಞೂ.
ಹ್ಞೂ, ಹೆಂಗೆ ಬೇಕಾದ್ರೆ ಮಾಡ್ಕೊಂಬರ್ತೀರಲ್ರು ನೋಡಿರಿ ಫ್ರೆಂಡ್ಸ್. ಇನ್ನೊಂದು ಜರ ಏನಾದರೂ ಮಿಸ್ ಆದ್ರೆ ಕಣ್ಣಿಗೆ ಹತ್ತಿತ್ತು ರೀ. ಮಳೆಗಾಲ ದಿನ ಅದ ಒಂದ್ರಿ, ಶಾಂತ ಮನ್ಯಾಗ ಕುಂದಿರ್ತೀರ ಒಂದು ಜರ ರೀ. ಹಾಂ, ಕೈ ತೆಗಿ ಅರಿಶಿಣ ಹಚ್ತೀನಿ. ಇದು ನೋಡ್ರಿ ಎಂಥ ಪ್ರೂಫ್ ಅದು ನೋಡ್ರಿ ಫ್ರೆಂಡ್ಸ್, ಹ್ಯಾಂಗೆ ಸಾಕಾಗ್ಯದ ನೋಡ್ರಿ ಇವ್ರ ಕಾಲಾಗ. ಇಲ್ಲೇ ಇಲ್ಲೇ ಕುತ್ತಲ್ಲೇ ಮಾಡ್ಕೋತಾರೆ. ಯಾಕೆ ಹೊಡೆದೆ ವಿಜಿ? ಹೆಂಗೆ ಹೊಡೆದ್ ನಾವು ನಿಂಗೆ?
ಗೊತ್ತಿಲ್ಲ.
ನೋಡ್ರಿ ಇಲ್ಲಿ ಹ್ಯಾಂಗೆ ಬಿದ್ದ ನೋಡ್ರಿ ಅವ. ಇವನೇ ಮಾಡ್ಯಾರ ನೋಡ್ರಿ ವಿಜ್ಜಿನೇ. ಅರಿಶಿಣ ಹಚ್ತೀನಿ
ರಕ್ತ ಹೊಂಟದನ?
ಹ್ಞೂ, ಕಚ್ ಬಿದ್ದದ ಪೂರ ಇಲ್ಲಿ ಉಬ್ಬ್ಯದ ನೋಡ್ರಿ. ಈಗ ಕಣ್ಣಿಗೆ ಒಳಗೆ ಬಡ್ದಿತ್ತಂದ್ರಿ ನಿನಗ ನೋಡಿ ಬರ್ಲಪ್ಪ ಇವು. ಈಕಿಯರ ಏನು ಹಾರ ಇದನ್ನೇ ನೋಡ್ರಿ. ವಿಜ್ಜಿ ನೀ ಸುಮ್ಮ ಮುಕ್ಕೊಂಡು ನೀನು ಹಣಿವರ್ ಚಂದದ. ಈಗ ಅರಿಶಿಣ ಹಚ್ತೀನಿ ನೋಡಿ. ಸುಮ್ಮನೆ ಕುಂದ್ರಲ್ಲ ನೋಡ್ರಿ ಪಾರ್ಗಳು, ಏನಾರ ಏನಾರ ಅದು ಮಾಡ್ಕೋತಾವ. ಮೊನ್ನೆ ಅವ ಗದ್ದಿ ಬಡ್ಕೊಂಡ, ಈಗ ಇವ ಕಣ್ಣಿಗೆ ಬಡ್ಕೊಂಡು ನೋಡಿ, ಕಣ್ಣಿಲೆ ಹೊಡ್ದಾನಂತ ನಮ್ಮ ವಿಜ್ಜಿ. ಅರಿಶಿಣ ಹಚ್ತೀನಿ ನಮ್ಮ.
ಹ್ಯಾಂಗ್ ಬರ್ದಿಲ್ಲ.
ಬಡ್ಕೊಳ ಬಡ್ಕೊಳನ ಬಂದರೆ ಹೇಳ್ತಾರೆ ಜಲ್ದಿ ಬಂದು ಹೇಳಿಲ್ರಿ ನಂಗೆ. ನಾ ಉಳ್ಳು ಕೂತ ನೋಡ್ತೀನಿ, ಊಟ ಮಾಡ್ಲಿಕ್ಕೆ ಕೂತಿ ಅವಾಗ ನೋಡ್ತೀನಿ ಕಣ್ಣಿಗೆ ಏನಾಗ್ಯದ ಅಂತ ಕೇಳ್ತೀನಿ ಅವಾಗ ನಾ. ಅರಿತನ ಹೇಳಲ್ಲ, ಹೇಳಿಲಿ ಬಡ್ದದ ಮಮ್ಮಿ ಅಂತ. ಕಣ್ಮುಚ್ಚು ದಮ್ ಹಚ್ತೀನಿ, ಅರಿಶಿಣ ಹಚ್ತೀನಿ. ಕಣ್ಮುಚ್ಚು ಕಣ್ಮುಚ್ಚು.
ಇವ ಕಣ್ಣಿಗೆ ಬರ್ದಾರಂತೆ ಅಳ್ಕೋದ್ ಕುರ್ಲಕತ್ತಿದ ಹಲೂಗ ನಿಂಗ್ ಕೇಳಿಸಿಲ್ಲ. ನಾ ಹೇಳಕ್ ಬರ್ ಬರಬೇಕಂದಿದ ಬಂದಿಲ್ಲ.
ಯಾವಾಗ ಹೇಳ್ಬೇಕಿಲ್ಲ, ಇಂಥವೆಲ್ಲ ಹೇಳಲ್ಲ. ಫಾಲ್ತು ಹೇಳಕ್ ಬರ್ತೀರಿ, ಅದಾಯ್ತು ಇದಾಯ್ತು ಮಮ್ಮಿ ಅಂತ. ಇಂಥವು ಹೇಳಕ್ ಬರಲ್ಲ, ಬಡ್ದಿದ್ದು ಮಾಡಿದ್ದು ಬರ್ಲಿಕತ್ತಿಲ್ಲ.
ಇಲ್ಲ.
ಕಣ್ ತೆಗಿಬೇಡೀಗ, ಕಣ್ ತೆರೆದ ಅರ್ಶಿನ ಕಣ್ಣಾಗ ಹೋತದ ನೋಡು.
ಹ್ಞೂ.
ಹಾಂ
ಹ್ಞೂ.
ವಿಜ್ಜಿ, ನೀ ನಮ್ಮ ಕಟ್ಗಿ ಕಲ್ಲ ಅದು ಇದು ತೊಗೊಂಡು ನಿಂದ್ರಿ ನಿನ್ ನೋಡಿ ಹ್ಯಾಂಗ ಆತ ನಿನ್ನ ಹಾಲತ್ತ.
ಗೊತ್ತಾಗಲ್ಲ ನಿನಗೆ, ಸಣ್ಣವಿದಿ, ಕಲ್ ತೊಗೊಂಡು ಹೊಡಿತೇವನಿಗೆ. ಕಡ್ಚಿಗ್ತಾರೆ ಮಾಡ್ತೀನಿ ನಿನಗೆ. ಹಾಂ, ಈ ಕಡ್ಚಿಗೆ ಹೊಡೆದ್ನ ಅಂದ್ರೆ ಮತ್ತೆ ನೀನು ಹಲ್ಲೆಲ್ಲ ಉದುರ್ತಾವ ಬಾಯನು. ಬಿದ್ದಾನೆ ನೋಡ್ರಿ, ಮೀಣ ಬಿದ್ದಂಗ.
ಚಲೋ ಮಕ್ಕಳು.
ನೀ ನಮ್ಮ ಕಲ್ಲ ತಗೋನಿ. ಇವ ಕಲ್ಲಿಗೆ ತೊಗೊಂಡು ನಿಂತ ಕರಿ, ನಾನು ಮಾಡ್ತೀನಿ ನೀ.
ಹಾ.